ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ರಾಯಚೂರು ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ವಿವಿಧ ಬೆಲೆಗಳ ವಿವರಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇವತ್ತು ದಿನಾಂಕ 20 ಮಾರ್ಚ್ 2024. ರಾಯಚೂರು ಕೃಷಿ ಮಾರುಕಟ್ಟೆ ವಿವರಗಳನ್ನು ನಾವು ನೋಡ್ತಿದ್ದೀವಿ. ಮೊದಲಾಗಿ ಇಲ್ಲಿ ಕಡಲೆಕಾಳು, ಜವಾರಿ ಮತ್ತು ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ ಬಂದು 4127, ಹೆಚ್ಚಿನ ಬೆಲೆ 6071, ಮಧ್ಯಸ್ಥ ಬೆಲೆ 5650. ಇನ್ನು ಹತ್ತಿ ಹೈಬ್ರಿಡು 44 ನಂಬರ್ ಹತ್ತಿ ಬಂದು ಕಡಿಮೆ ಬೆಲೆ 7100, ಹೆಚ್ಚಿನ ಬೆಲೆ 8100, ಮಧ್ಯಸ್ಥ ಬೆಲೆ 7600. ನೆಲಗಡಲೆ ಶೇಂಗಾ ಗುಂಗ್ರಿ ನೆಲಗಡಲೆ ಇಲ್ಲಿ ಕಡಿಮೆ ಬೆಲೆ ಬಂದು 6369 ರೂಪಾಯಿ ರೇಟ್ ಎಂಬುದು ಕಡಿಮೆ ಬೆಲೆ ಹೋಗಿದೆ. ಹೆಚ್ಚಿನ ಬೆಲೆ 7403, ಮಧ್ಯಸ್ಥ ಬೆಲೆ 7029. ಈರುಳ್ಳಿ ಕಡಿಮೆ ಬೆಲೆ 475, ಹೆಚ್ಚಿನ ಬೆಲೆ 1440 ರೂಪಾಯಿ ಒಂದು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ಬಂದು 1000 ರೂಪಾಯಿ ಇದೆ. ಭತ್ತ ಸೋನಾ ಮಸೂರಿ ವೆರೈಟಿ ಕಡಿಮೆ ಬೆಲೆ ಬಂದು 2201, ಹೆಚ್ಚಿನ ಬೆಲೆ 2801, ಮಧ್ಯಸ್ಥ ಬೆಲೆ ಬಂದು 2489 ರೂಪಾಯಿ ರೇಟ್ ಎಂಬುದು ಭತ್ತದ ಬೆಲೆ ಹೋಗಿದೆ. ಇನ್ನು ನಾವು ತೊಗರಿಯನ್ನು ನೋಡ್ತಿದ್ದೀವಿ. ಅತ್ಯಧಿಕವಾಗಿ ಕೃಷಿ ಮಾರ್ಕೆಟಲ್ಲಿ ಅತ್ಯಧಿಕವಾಗಿ ರೇಟ್ ಎಂಬು ಚೀಲಗಳೆಂಬು ಬಂದಿವೆ ತೊಗರಿ. ಇಲ್ಲಿ ಕೆಂಪು ತೊಗರಿಯನ್ನು ನೋಡ್ತಿದ್ದೀವಿ. ಕಡಿಮೆ ಬೆಲೆ ಬಂದು 7077 ರೂಪಾಯಿ, ಗರಿಷ್ಠ ಬೆಲೆ 10,435, ಮಧ್ಯಸ್ಥ ಬೆಲೆ ಬಂದು 10,080. ಇನ್ನು ಬಿಳಿ ತೊಗರಿ ಕಡಿಮೆ ಬೆಲೆ 10,692, ಹೆಚ್ಚಿನ ಬೆಲೆ 10,752, ಮಧ್ಯಸ್ಥ ಬೆಲೆ ಬಂದು 10,752 ಹೋಗಿದೆ. ಇಲ್ಲಿ ನಾವು ಓವರಾಲ್ ಆಗಿ ರಾಯಚೂರು ಕೃಷಿ ಮಾರ್ಕೆಟಲ್ಲಿ ತೊಗರಿ ಎಂಬುದು ಅತ್ಯಧಿಕವಾಗಿ ರೇಟ್ ಎಂಬುದು ಹೋಗಿದೆ. 10,752 ರೂಪಾಯಿ ರೇಟ್ ಎಂಬುದು ನಡೀತಾ ಇದೆ. ಇನ್ನು ಅದೇ ವಿಧವಾಗಿ ಹತ್ತಿ ಬೆಲೆ 8100 ರೂಪಾಯಿ ರೇಟ್ ಎಂಬುದು ಇದೆ. ಅದೇ ವಿಧವಾಗಿ ನೆಲಗಡಲೆ ಸಹ ಒಳ್ಳೆ ರೇಟ್ ಎಂಬುದು ಇದೆ, 7403. ಇನ್ನು ಅದೇ ವಿಧವಾಗಿ ಕಡಲೆಕಾಳು ಹೆಚ್ಚಿನ ಬೆಲೆ 6071 ರೂಪಾಯಿ ಹೆಚ್ಚಿನ ಬೆಲೆ ಎಂಬುದು ಹೋಗಿದೆ. ಇದಿಷ್ಟು ರಾಯಚೂರು ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ವಿವಿಧ ಬೆಲೆಗಳ ವಿವರಗಳು ದಿನಾಂಕ 20 ಮಾರ್ಚ್ 2024.
ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ವಿಡಿಯೋಸ್ಗಳಿಗಾಗಿ ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಅದೇ ವಿಧವಾಗಿ ವಿಡಿಯೋವನ್ನು ಲೈಕ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.